ಇನ್ನೂ ಮುಗಿತಾ ಇಲ್ಲ ಮುಡಾ ಸೈಟ್ನ ಕರ್ಮಕಾಂಡ. ಭೂಗಳ್ಳರ ಜೊತೆಯಲ್ಲಿ ಮುಡಾ ಅಧಿಕಾರಿಗಳೇ ಡೀಲ್ ಮಾಡ್ಕೊಂಡ್ರ ಹಾಗಾದ್ರೆ ಚಿನ್ನದಂತ ಭೂಮಿ ಚಿಲ್ಲರೆ ಕಾಸಿಗೆ ಮಾರಾಟ ಆಗಿದೆ. ಹಾಗಾದ್ರೆ ಭೂಗಳ್ಳರ ಜೊತೆಯಲ್ಲಿ ಮುಡಾ ಅಧಿಕಾರಿಗಳೇ ಡೀಲ್ ಮಾಡ್ಕೊಬಿಟ್ರ. ಕೋಟಿ ಬೆಲೆಯ ಸೈಟ್ ಕೇವಲ ಮೂರ್ ಸಾವಿರಕ್ಕೆ ಮಾರಾಟ ಆಗಿದೆ. ರಿಯಲ್ ಎಸ್ಟೇಟ್ ಉದ್ಯಮಿ ಜೊತೆಯಲ್ಲಿ ಅಧಿಕಾರಿಗಳ ಭ್ರಷ್ಟಾಚಾರದ ಕತೆ ಇದು. ಒಬ್ಬನೇ ವ್ಯಕ್ತಿಯಿಂದ ಸರ್ಕಾರಕ್ಕೆ ಮುನ್ನೂರು ಕೋಟಿಗೂ ಅಧಿಕ ನಷ್ಟ ಆಗಿದೆ. ಚಿನ್ನದಂತ ಭೂಮಿ, ಕೋಟಿ ಬೆಲೆ ಬಾಳುವಂತಹ ಭೂಮಿಯನ್ನ ಕೇವಲ ಮೂರು ಸಾವಿರಕ್ಕೆ ಮಾರಾಟ ಮಾಡಿದ್ದಾರೆ. ರಿಯಲ್ ಎಸ್ಟೇಟ್ ಉದ್ಯಮಿ ಜೊತೆಯಲ್ಲಿ ಅಧಿಕಾರಿಗಳು ಭ್ರಷ್ಟಾಚಾರ ನಡೆಸಿದ ಒಬ್ಬನೇ ವ್ಯಕ್ತಿಯಿಂದ ಸರ್ಕಾರಕ್ಕೆ ಮುನ್ನೂರು ಕೋಟಿಗೂ ಅಧಿಕ ನಷ್ಟ ಆಗಿದೆ. ರಿಯಲ್ ಎಸ್ಟೇಟ್ ಉದ್ಯಮಿ ಮಂಜುನಾಥ್ ವಿರುದ್ಧ ದೂರು ದಾಖಲಾಗಿದೆ. ದಾಖಲೆ ಸಮೇತ ವಕೀಲ ರವಿಕುಮಾರ್ ಲೋಕಾಯುಕ್ತಕ್ಕೆ ದೂರನ್ನ ಕೊಟ್ಟಿದ್ದಾರೆ. ಮಾಜಿ ಆಯುಕ್ತ ದಿನೇಶ್, ವಿಶೇಷ ತಹಶೀಲ್ದಾರ್ ಶಿವಕುಮಾರ್, ಹೆಚ್ಚುವರಿ ಜಿಲ್ಲಾ ನೋಂದಣಾಧಿಕಾರಿ ಕಾವ್ಯ, ಮುಡಾ ಸದಸ್ಯರು, ಅಧಿಕಾರಿಗಳು, ನೌಕರರುಗಳ ವಿರುದ್ಧ ಕಾನೂನು ಕ್ರಮಕ್ಕೆ ದೂರನ್ನ ದಾಖಲು ಮಾಡಿದ್ದಾರೆ. ಪ್ರತಿಷ್ಠಿತ ವಿಜಯನಗರ ಬಡಾವಣೆಯಲ್ಲಿ ಸೈಟ್ ಹಂಚಿಕೆ ಆಗಿದೆ. ಕೋಟಿ ಬೆಲೆ ಬಾಳುವಂತಹ ಸೈಟ್ ಅನ್ನ ಕೇವಲ ಮೂರು ಸಾವಿರಕ್ಕೆ ಮಾರಾಟ ಮಾಡಿದ್ದಾರೆ. ಒಬ್ಬನೇ ಒಬ್ಬ ರಿಯಲ್ ಎಸ್ಟೇಟ್ ಉದ್ಯಮಿಯಿಂದಾಗಿ ಸರ್ಕಾರಕ್ಕೆ ಮುನ್ನೂರು ಕೋಟಿಗೂ ಅಧಿಕ ನಷ್ಟ ಆಗಿದೆ. ಹಾಗಾದ್ರೆ ಇವ್ರ ಜೊತೆ ಕೈ ಜೋಡಿಸಿದ್ಯಾರು? ಅಧಿಕಾರಿಗಳು. ಹೀಗಾಗಿ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ದೂರನ್ನ ದಾಖಲು ಮಾಡಿದ್ದಾರೆ. ರಿಯಲ್ ಎಸ್ಟೇಟ್ ಉದ್ಯಮಿ ಮಂಜುನಾಥ್ ವಿರುದ್ಧ ದೂರು ದಾಖಲಾಗಿದೆ. ದಾಖಲೆ ಸಮೇತವಾಗಿ ವಕೀಲ ರವಿಕುಮಾರ್ ಲೋಕಾಯುಕ್ತಕ್ಕೆ ದೂರನ್ನ ಕೊಟ್ಟಿದ್ದಾರೆ. ಈಗ ಒಂದೊಂದೇ ಮುಡಾ ಸೈಟ್ನ ಕರ್ಮಕಾಂಡ ಬಯಲಾಗ್ತಾನೆ ಇದೆ. ಕೋಟಿ ಕೋಟಿ ಬೆಲೆ ಬಾಳುವಂತಹ ಸೈಟ್ಗಳನ್ನ ಮೂರು ಸಾವಿರಕ್ಕೆ ಹೇಗ್ ಮಾರಿದ್ರು ಹಾಗಾದ್ರೆ? ಈ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಈಗ ಲೋಕಾಯುಕ್ತಕ್ಕೆ ದೂರ್ ಹೋಗಿದೆ. ತನಿಖೆ ಆದ್ರೆ ಮಾತ್ರ ಗೊತ್ತಾಗೋದು. ಹಾಗಾದ್ರೆ ಅಧಿಕಾರಿಗಳು ಶಾಮೀಲಾಗಿ ಮೂರ್ ಸಾವಿರಕ್ಕೆ ಸೈಟ್ ಅನ್ನ ಮಾರಾಟ ಮಾಡಿದ್ರ. ಮಾಜಿ ಆಯುಕ್ತ ದಿನೇಶ್, ವಿಶೇಷ ತಹಶೀಲ್ದಾರ್ ಶಿವಕುಮಾರ್ ಇವರೆಲ್ಲರ ಮೇಲೂ ಸಹ ಕ್ರಮ ಆಗಬೇಕು ಅಂತ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸರ್ಕಾರಕ್ಕೆ ಪ್ರತಿ ನಿವೇಶನದಿಂದ ಕನಿಷ್ಠ ತೊಂಬತ್ತೇಳು ಲಕ್ಷ ನಷ್ಟ ಆಗಿದೆ. ಐದು ಲಕ್ಷ ಶುಲ್ಕ ಪಾವತಿ ಸ್ಥಳದಲ್ಲಿ ಕೇವಲ ಆರ್ನೂರು ರೂಪಾಯಿ ಪಾವತಿ ಮಾಡಲಾಗಿದೆ. ಸಿಕ್ಸ್ಟಿ ಫೋರ್ಟಿ ಸೈಟ್ ಕೇವಲ ಮೂರು ಸಾವಿರ ರೂಪಾಯಿಗೆ ಮಾರಾಟ ಮಾಡಲಾಗಿದೆ. ತರಕಾರಿಯಂತೆ ಸೈಟ್ ಅನ್ನ ಮಾರಿದ್ದಾರೆ ಅಧಿಕಾರಿಗಳು. ರಾಜ್ಯ ಸರ್ಕಾರಕ್ಕೆ ಇದರಿಂದಾಗಿ ಮುನ್ನೂರು ಕೋಟಿಗೂ ಹೆಚ್ಚು ಆರ್ಥಿಕ ನಷ್ಟ ಆಗಿದೆ. ತಪ್ಪಿತಸ್ಥರಿಗೆ ಶಿಕ್ಷೆ ನೀಡಿ ಅಂತ ವಕೀಲ ರವಿಕುಮಾರ್ ಒತ್ತಾಯ ಮಾಡ್ತಾ ಇದ್ದಾರೆ.
ರಾಜ್ಯ ಸರ್ಕಾರಕ್ಕಾಗಿದ್ದು ಮುನ್ನೂರು ಕೋಟಿ ನಷ್ಟ. ಸರ್ಕಾರಕ್ಕೆ ಪ್ರತಿ ನಿವೇಶನದಿಂದ ಕನಿಷ್ಠ ತೊಂಬತ್ತೇಳು ಲಕ್ಷ ನಷ್ಟ ಆಗಿದೆ. ಐದು ಲಕ್ಷ ಶುಲ್ಕ ಪಾವತಿ ಮಾಡಬೇಕಾದಂತಹ ಸ್ಥಳದಲ್ಲಿ ಕೇವಲ ಆರ್ನೂರು ರೂಪಾಯಿ ಪಾವತಿ ಮಾಡಲಾಗಿದೆ.
ಸರಿಸುಮಾರು ಒಂದೇ ವರ್ಷದಲ್ಲಿ ಮೂವತ್ತೈದು ಸೇಲ್ ಡೀಡ್ ಮಾಡಿಕೊಟ್ಟಿರೋದ್ರಿಂದ ನಾವು ಲೋಕಾಯುಕ್ತಗೆ ಹೋದ ವರ್ಷನೇ ದೂರು ಕೊಟ್ಟಿದ್ದೀವಿ. ಆದರೂ ಈವರೆಗೂ ಕ್ರಮ ಆಗಿಲ್ಲ. ಈ ಈ ಕೂಡಲೇ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು, ಇವ್ರನ್ನೆಲ್ಲ ಬಂಧಿಸಬೇಕು, ಇವ್ರನ್ನೆಲ್ಲ ವಿಚಾರಣೆಗೆ ಒಳಪಡಿಸ್ಬೇಕು. ಏನು ಬೊಕ್ಕಸಕ್ಕೆ, ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆಗೈತೋ ಅಷ್ಟು ರಿಕವರಿ ಮಾಡಬೇಕು ಅಂತೇಳಿ ನಮ್ಮ ಆಗ್ರಹ ಸರ್.
ಈ ಮಂಜುನಾಥ್ ಜೊತೆಗೆ ಯಾರೆಲ್ಲ ಶಾಮೀಲಾಗಿದ್ದಾರೆ ಸರ್ ಇದರಲ್ಲಿ, ಈ ಕೇಸಲ್ಲಿ?
ಸರ್, ಇದರಲ್ಲಿ ಮುಡಾ ಕಮಿಷನರು, ತಹಸೀಲ್ದಾರರು, ಮುಡಾ ಕಮಿಷನರ್ ದಿನೇಶ್ ಕುಮಾರ್ ಅನ್ನೋರು ಮತ್ತು ನಟೇಶ್ ಅಂತ ಅನ್ನೋರು, ಅವರಂತೂ ಡೈರೆಕ್ಟ್ ಇನ್ವಾಲ್ವ್ಮೆಂಟ್, ಅದರಲ್ಲೇನು ಡೌಟೇ ಬೇಡ.
ಯಾರು ಕಮಿಷನರು?
ಇವ್ರಿಗೆ ಅಲಾಟ್ಮೆಂಟ್ ಲೆಟರ್ ಕೊಡೋಂಥದ್ದೇ ಅವ್ರುಗಳು. ಸೊ ಅವ್ರುಗಳು ಡೈರೆಕ್ಟ್ ಇನ್ವಾಲ್ವ್ಮೆಂಟ್. ಇದರಲ್ಲಿ ತಹಸೀಲ್ದಾರರು ಮತ್ತು ರೆವೆನ್ಯೂ ಆಫೀಸರ್ಗಳು ಯಾರು ಸೇಲ್ ಡೀಡ್ಗಳು ಮಾಡಿಕೊಟ್ಟಿದ್ದಾರೆ, ಬಂದು ಎಕ್ಸಿಕ್ಯೂಟ್ ಮಾಡಿಕೊಡ್ತಾರೆ, ಅವ್ರಿಗೂ ಸಹ ಗೊತ್ತಿದ್ದು ಗೊತ್ತಿದ್ದು ಕೈ ಜೋಡಿಸಿರೋಂಥದ್ದು ಕ್ರಿಮಿನಲ್ ಆ್ಯಕ್ಟಿವಿಟೀಸಲ್ಲಿ. ಮತ್ತು ಸಬ್ ರಿಜಿಸ್ಟರ್ಗಳು ಆಸ್ತಿನ ಅಪಮೌಲ್ಯ ಮಾಡೋಂಥದ್ದು, ದಾಖಲೆಗಳನ್ನ ಸ್ಕ್ರೂಟಿನಿ ಮಾಡಿದ್ರೂ ಸಹ ಅದಕ್ಕೆ ವೆರಿಫೈಡ್ ಅಂತೇಳಿ ಬರೆದು ಈ ರೀತಿ ಮೂರು ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿಗೆ ಸೇಲ್ ಡೀಡ್ ರಿಜಿಸ್ಟರ್ ಮಾಡಿಕೊಟ್ಟಿರೋಂಥದ್ದು.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್. ಮಧುಸೂದನ್, ಕೋಟಿ ಬೆಲೆಯ ಮುಡಾ ಸೈಟ್ಗಳನ್ನ ಕೇವಲ ಮೂರ್ ಸಾವಿರಕ್ಕೆ ಮಾರಾಟ ಮಾಡ್ತಾರೆ ಅಂದ್ರೆ ಯಾವ ಲೆವೆಲ್ಗೆ ಮುಡಾದಲ್ಲಿ ಭ್ರಷ್ಟಾಚಾರ ಆಗಿರಬಹುದು ಅಂತ ಈಗ ರವಿಕುಮಾರ್ ಅವರು ಲೋಕಾಯುಕ್ತಕ್ಕೆ ಏನಂತ ದೂರು ದಾಖಲು ಮಾಡಿದ್ದಾರೆ?
ಆ ಪ್ರಗತಿ, ಖಂಡಿತವಾಗಿ ಪ್ರಕರಣವನ್ನ ನೋಡಿದಾಗ ಅನ್ಸುತ್ತೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಕಡಲೆಪುರಿಗಿಂತಲೂ ಕಡೆಯಾಗಿ muda ನಿವೇಶನಗಳು ಸಿಗ್ತವೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇಲ್ಲೇ ನಾವು ಗಮನಿಸಬಹುದು, ವಿಜಯನಗರ ಮೂರನೇ ಹಂತ ಮತ್ತೆ ನಾಲ್ಕನೇ ಹಂತದಲ್ಲಿ ಈಗ ನಾವು ಹೇಳುವಂತ ಪ್ರಕರಣದಲ್ಲಿ ನಿವೇಶನಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಅಲ್ಲಿ ಕನಿಷ್ಠ ಗೌರ್ಮೆಂಟ್ ವ್ಯಾಲ್ಯೂನೇ ಕೂಡ ಒಂದು ತರ್ಟಿ ಫಾರ್ಟಿ ಸೈಟ್ಗೆ ಒಂದು ಕೋಟಿಯನ್ನ ಮೀರಿ ಇದೆ. ಅದರಲ್ಲೂ ಕೂಡ ಇವರು ಕೊಟ್ಟಿರ್ತಕ್ಕಂಥದ್ದು ಸಿಕ್ಸ್ಟಿ ಫಾರ್ಟಿ ಸೈಟ್ಗಳು. ಆದ್ರೆ ಪ್ರತಿ ಸೈಟ್ಗಳನ್ನು ಕೂಡ ಇವರು ಕೇವಲ ಮೂರು ಸಾವಿರ ರೂಪಾಯಿ ಹಣವನ್ನ ಕಟ್ಟಿಸ್ಕೊಂಡು ಅದಕ್ಕೆ ಗೌರ್ಮೆಂಟ್ ಶುಲ್ಕವನ್ನ ಕೇವಲ ಆರ್ನೂರು ರೂಪಾಯಿಗೆ ಸರ್ವಿಸ್ ಫೀಸ್ ಅನ್ನ ಕಟ್ಟಿಸ್ಕೊಂಡು ಕೊಟ್ಟಿರ್ತಕ್ಕಂಥದ್ದು ದೊಡ್ಡ ಅಕ್ರಮ್ಯ ಆಗಿರ್ತಕ್ಕಂಥದ್ದು. ಜೊತೆಗೆ ಇಲ್ಲಿ ಮೂಲ ಮಾಲೀಕರು ಯಾರು ಅನ್ನೋದನ್ನೇ ಸರಿಯಾಗಿ ತೋರಿಸದೆ ಕೇವಲ ರಿಯಲ್ ಎಸ್ಟೇಟ್ ಆಗಿರ್ತ ಉದ್ಯಮಿ ಆಗಿರ್ತಕ್ಕಂಥ ಮಂಜುನಾಥ್ ಅವರಿಗೆ ಈ ಒಂದು ನಿವೇಶನಗಳನ್ನ ಬರ್ಕೊಟ್ಟಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ. ಎಲ್ಲಾ ಕ್ರಯ ಪತ್ರಗಳಲ್ಲೂ ಕೂಡ ಜಿ ಪಿ ಎ ಹೋಲ್ಡರ್ ಆಗಿರ್ತಕ್ಕಂಥ ಮಂಜುನಾಥ್ ಅವರಿಗೆ ನಿವೇಶನವನ್ನ ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ಅಕ್ರಮದಲ್ಲಿ ಹಿಂದಿನ ಆಯುಕ್ತರಾಗಿದ್ದಂಥ ದಿನೇಶ್ ಕುಮಾರ್ ಅವರು ಇರ್ಬೋದು, ಜೊತೆಗೆ ತಹಶೀಲ್ದಾರ್ ಶಿವಕುಮಾರ್ ಇರ್ಬೋದು, ಅದೇ ರೀತಿಯಾಗಿ ಆ ಕಾಲದಲ್ಲಿ ಇದ್ದಂತಹ ಸಬ್ ರಿಜಿಸ್ಟ್ರಾರ್ ಕಾವ್ಯ ಅವರೇನಿದ್ರು ಅವರು ಸೇರಿದಂತೆ ಮುಡಾದ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅನ್ನೋದು ಕೂಡ ಒಂದು ಕಡೆಗೆ ದೂರ. ಆದ್ರೆ ಈ ಒಂದು ದೂರನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಕ್ಟೋಬರ್ನಲ್ಲೇ ಕೂಡ ಲೋಕಾಯುಕ್ತಕ್ಕೆ ಕೊಟ್ಟರು ಕೂಡ ಲೋಕಾಯುಕ್ತ ಅಧಿಕಾರಿಗಳು ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ತನಿಖೆಗೆ ಮುಂದಾಗದೇ ಇರತಕ್ಕಂಥದ್ದು ದೊಡ್ಡ ಅನುಮಾನವನ್ನ ಮೂಡಿಸ್ತಾ ಇದೆ. ಅಂದ್ರೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಇಂತಹ ಅಕ್ರಮಗಳಾಗ್ತವೆ ಅನ್ನೋದು, ಆಗಿದ್ದಾವೆ ಅನ್ನೋದು ಅಧಿಕಾರಿಗಳ ಮುಂದೆಗೆ ದಾಖಲೆಗಳ ಸಮೇತ ಇಲ್ಲಿ ಯಾವಾಗ ಅವರಿಗೆ ಮುಡಾದಿಂದ ಸೈಟ್ ಅಲಾಟ್ ಆಯ್ತು, ಸೈಟ್ ಅಲಾಟ್ ಆದಂತದ್ದು ಯಾರಿಗೆ, ಆದ್ರೆ ಅಂತ ಸೈಟ್ ಅನ್ನ ನಿಯಮವನ್ನ ಗಾಳಿಗೆ ತೂರಿ ಯಾರಿಗೆ ಕ್ರಯವನ್ನ ಮಾಡಿಕೊಡ್ಲಾಗಿದೆ, ಅದಕ್ಕೆ ಸಂಬಂಧಪಟ್ಟಂತ ಕ್ರಯ ಪತ್ರಗಳು, ಜೊತೆಗೆ ಕೋರ್ಟ್ ಆರ್ಡರ್ ಅಂತ ಹೇಳುವಂತದ ಆರ್ಡರ್ ಪ್ರತಿ ಏನಿದೆ ಅದು ನಿಜಕ್ಕೂ ಕೂಡ ಏನನ್ನ ಹೇಳುತ್ತೆ. ಈ ರೀತಿಯಾದಂತ ಎಲ್ಲಾ ದಾಖಲಾತಿಗಳನ್ನು ಕೂಡ ವಕೀಲ ರವಿಕುಮಾರ್ ಅವರು ಕೃಷ್ಣ ಅನ್ನೋರ ಜೊತೆಗೆ ಸೇರಿ ಈ ದಾಖಲೆಗಳನ್ನ ಸಂಗ್ರಹಿಸಿ ಸುಮಾರು ನೂರ ಅರವತ್ತು ಪುಟಗಳ ದಾಖಲೆಯನ್ನ ಲೋಕಾಯುಕ್ತ ಪೊಲೀಸರಿಗೆ ಕೊಟ್ಟಿದ್ದಾರೆ. ಆದ್ರೆ ಯಾವುದೇ ರೀತಿಯಾದ ಕ್ರಮ ಆಗಿಲ್ಲ. ಆದ್ರೆ ಒಂದಂತೂ ಸ್ಪಷ್ಟ, ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ಯಥೇಚ್ಛವಾಗಿ ಅವರಿಗೆ ಮನಬಂದಂತೆ ಭ್ರಷ್ಟಾಚಾರವನ್ನ ಮಾಡಿದ್ದಾರೆ ಅಧಿಕಾರಿಗಳು ಅನ್ನೋದು ಈ ಒಂದು ಪ್ರಕರಣದಿಂದ ಗೊತ್ತಾಗ್ತಾ ಇದೆ ಪ್ರಗತಿ.
ಮಧುಸೂದನ್, ನೀವು ಹೇಳ್ತಾ ಇದ್ರಿ ಕಡ್ಲೆಪುರಿ ಮಾರ್ದಂಗ್ ಮಾರಿರೋ ತರ ಕಾಣಿಸ್ತಾ ಇದೆ ಅಂತ. ಹಾಗೂ ಅಲ್ಲ, ಫ್ರೀಯಾಗಿ ಕೊಟ್ಟಂಗ ಆಗಿದೆ. ಒಂದ್ ಸೈಟಿಗೆ ತೊಂಬತ್ತೇಳು ಲಕ್ಷ ನಷ್ಟ ಆಗಿದೆ ಅಂತ ಹೇಳಿದ್ರೆ ಫ್ರೀಯಾಗಿ ಕೊಟ್ರ ಹಾಗಾದ್ರೆ ಅಧಿಕಾರಿಗಳು ಈ ಬಿಲ್ಡರ್ಗಳಿಗೆ ಅಂತ. ಹಾಗಾದ್ರೆ ಈಗ ಲೋಕಾಯುಕ್ತ ತನಿಖೆಗೆ ಮುಂದಾಗಿದೆಯಾ? ಅವರಿಂದ ಏನಾದ್ರೂ ರೆಸ್ಪಾನ್ಸ್ ಸಿಕ್ಕಿದೆಯಾ ವಕೀಲರಿಗೆ?
ಆ, ಪ್ರಗತಿ, ನಿಜಕ್ಕೂ ಕೂಡ ಲೋಕಾಯುಕ್ತಕ್ಕೆ ಒಂದು ವರ್ಷದ ಹಿಂದೆ ಕೊಟ್ಟಿರ್ತಕ್ಕಂತಹ ದೂರು ಲೋಕಾಯುಕ್ತದಿಂದ ಯಾವುದೇ ರೀತಿಯಾದ ರೆಸ್ಪಾನ್ಸ್ ಬರ್ದೇ ಇರೋ ಕಾರಣಕ್ಕಾಗಿನೇ ಕೂಡ ವಕೀಲರು ಈಗ ಸಾಮಾಜಿಕ ನ್ಯಾಯ ಸಿಗುವಂತ ಮಾಧ್ಯಮದ ಮುಂದೆ ಬಂದಿರತಕ್ಕಂಥದ್ದು. ಅಂದ್ರೆ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಅಷ್ಟೇ, ಈಗ ಒಂದ್ ನೂರ ಅರವತ್ತು ಪುಟಗಳ ದಾಖಲಾತಿಗಳ ಸಂಪೂರ್ಣ ದಾಖಲಾತಿಗಳನ್ನ ಜೊತೆಗೆ ಎಲ್ಲೆಲ್ಲಿ ನಿಯಮವನ್ನ ಗಾಳಿಗೆ ತೂರಲಾಗಿದೆ, ಭ್ರಷ್ಟಾಚಾರ ಆಗಿದೆ, ಇದೆಲ್ಲವನ್ನು ದಾಖಲೆ ಸಮೇತ ದೂರನ್ನ ಲೋಕಾಯುಕ್ತಕ್ಕೆ ಕೊಟ್ಟಿದ್ದೀವಿ. ವಿಪರ್ಯಾಸ ಅಂದ್ರೆ ಲೋಕಾಯುಕ್ತ ಅಧಿಕಾರಿಗಳು ಈವರೆಗೂ ಕೂಡ ಆ ಫೈಲ್ ಅನ್ನು ಕೂಡ ಪಕ್ಕಕ್ಕೂ ಕೂಡ ಎತ್ತಿಟ್ಟಂತವ್ರು ತೆಗೆದು ಟೇಬಲ್ ನಲ್ಲಿ ಏನಾಗಿ ಏನಾಗಿದೆ ಅಂತ ಕೂಡ ನೋಡಿಲ್ಲ, ನಮಗೆ ಯಾವುದೇ ಒಂದು ಹಿಂಬರವನ್ನು ಕೂಡ ಕೊಟ್ಟಿಲ್ಲ. ಹಾಗಾಗಿ ಕೂಡ ಲೋಕಾಯುಕ್ತದ ಮೇಲೆ ಇರ್ತಕ್ಕಂಥ ನಂಬಿಕೆಯೂ ಹೋಗಿದೆ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಆದ್ರೆ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಭೂ ಮಾಲೀಕರೇ ಅಲ್ಲದೆ ಇರ್ತಕ್ಕಂಥವ್ರು ಈ ರೀತಿಯಾಗಿರ್ತಕ್ಕಂಥ ಬಿಲ್ಡರ್ಗಳಿಗೆ ಯಾವ ರೀತಿಯಾಗಿ ಇಲ್ಲಿ ಸೈಟ್ ಗಳನ್ನ ಮಾಡ್ಕೊಟ್ರು ಅಂತ ಹೇಳಿ ಇಲ್ಲಿ ದೊಡ್ಡ ಮಟ್ಟದ ಭ್ರಷ್ಟಾಚಾರವನ್ನ ಲೆಕ್ಕ ಹಾಕ್ಬೇಕಾಗಿರ್ತಕ್ಕಂಥದ್ದು. ಏನು ಒಂದು ಕೋಟಿಯ ನಿವೇಶನಗಳೇನಿದೆ ಅದನ್ನ ಮೂರ್ ಸಾವಿರಕ್ಕೆ ಮಾರಿದ್ರು ಅಂದ್ರೆ ಮಧ್ಯದಲ್ಲಿ ಅವರಿಗೆ ಎಷ್ಟು ಭ್ರಷ್ಟಾಚಾರದ ಹಣ ಸಿಕ್ತು ಅನ್ನೋದನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗುತ್ತೆ Pragathi.
Okay, thank you Madhusudan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.